ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಿಷಾ ಗೌಡ ಅಂತ, ರಂಗಭೂಮಿ ಕಲಾವಿದೆ. ಆಮ್, ನನಗೆ Austin Na Mahan Mouna cinema ತುಂಬ ಸ್ಪೆಷಲ್ ಸಿನಿಮಾ. ಯಾಕಂದರೆ ನಾನು ಮಾಡಿರೋ ಅಷ್ಟು ಸಿನಿಮಾಗಳಲ್ಲೂ ವಿಭಿನ್ನ ಪಾತ್ರ ಇದೆ. ತುಂಬ ಪರ್ಫಾರ್ಮೆನ್ಸ್ಗೆ ಈ ಸಿನಿಮಾ ನನಗೆ ಅವಕಾಶ ಮಾಡಿಕೊಟ್ಟಿದೆ. And thank you so much Vinay sir for this beautiful movie. ತುಂಬ ವುಮೆನ್ ಸಬ್ಜೆಕ್ಟ್ ಅನ್ನೋದಕ್ಕಿಂತ ಫ್ಯಾಮಿಲಿ ಓರಿಯೆಂಟೆಡ್ ಇದೆ. ಜೊತೆಗೆ ನನಗೆ ಒಂದು ಸ್ಟೇಜ್ ಬೇಕಿತ್ತು, ಲೈಕ್ ಕಂಪ್ಲೀಟ್ ಇಡೀ ಸಿನಿಮಾ ಥ್ರೂ ಇದ್ದೀನಿ ನಾನು ಇದರಲ್ಲಿ. ಸೊ ಸ್ಪೆಷಲ್ ಹಾರ್ಟ್ ಇದೆ ಈ cinema. I thank you every ಮಾತ್. ಇಲ್ಲಿ ಬಂದಿರೋ ಎಲ್ಲ ಗಣ್ಯರಿಗೂ ನನ್ನ ಸ್ಪೆಷಲ್ ಹಾರ್ಟ್ ಇದೆ. And K Manju sir, thank you so much for coming. Yeah, thank you. ಜಾಸ್ತಿ ಮಾತಾಡ್ತೀನಿ ಅಂತ ಕಂಪ್ಲೇಂಟ್ ಅಲ್ವಾ ನಿಮ್ಮದು? ಸ್ವಲ್ಪ ಶಾರ್ಟ್ ಅಂಡ್ ಸ್ವೀಟ್ ಆಗಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಕೃತಿ. ಆ, ಈ ಸಿನಿಮಾ ನನಗೆ ಸಿಕ್ಕಾಪಟ್ಟೆ ಸ್ಪೆಷಲ್ ಅಂತ ಹೇಳ್ಬೋದು, ಯಾಕಂದ್ರೆ ಇದು ನನ್ನ ಮೊದಲನೇ ಸಿನಿಮಾ. ಸೊ ಫಸ್ಟ್ ಟೈಮ್ ನಾನು ನನ್ನನ್ನ ಈ ತರ ಪೋಸ್ಟರ್ ಅಲ್ಲಿ ನೋಡ್ಕೋತಿರೋದು, ನನ್ನ ಟ್ರೇಲರ್ನ ನಾನು ನೋಡ್ತಿರೋದು. ಸೊ ನನಗಿದು ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ಆ, ನನ್ನ ಲೈಫಲ್ಲೇ ಇದು first trailer launch and I am very happy that all of you have come here. Thank you so much ಇವತ್ತು ಬಂದಿದ್ದಕ್ಕೆ. ನಾವು ಇವತ್ತು ಟ್ರೇಲರ್ ಲಾಂಚ್ ಮಾಡಿದೀವಿ ಅನ್ನೋದು, I have to ask you very important question. Trailer ಹೇಗೆ ಅನ್ನಿಸ್ತು ನಿಮ್ಗೆ? Thank you. ಇಷ್ಟ ಆಯ್ತಲ್ಲ ಎಲ್ರಿಗೂ? ಇದ್ರಲ್ಲಿ ನಾನು ಏನ್ ಹೇಳ್ಬೇಕು ಅಂತಿದ್ದೀನಿ ಅಂದ್ರೆ, this cinema is very special for most of us. ನಾನು ಒಬ್ಳೇ ಅಲ್ಲ, my dear friend Vishvi, ನಮ್ಮ ಮ್ಯೂಸಿಕ್ ಡೈರೆಕ್ಟರ್, ಅವ್ರದ್ದು ಕೂಡ ಇದು ಮೊದಲನೇ ಸಿನಿಮಾ. ಅಂಡ್ ನಾನು ನಿಮ್ನ ಲಾಸ್ಟ್ ಅಲ್ಲಿ ಹೇಳೋಂಗೆ ಇಲ್ಲ, ನಮ್ ವಿನಯ್ ಸರ್ದು as a director, producer and actor first cinema. So ನಮ್ಮೆಲ್ರಿಗೂ ಇದು ತುಂಬಾ ಕನ್ಸುಗಳನ್ನ ಇಟ್ಕೊಂಡು ಇದ್ರ ಮೇಲೆ ನಾವು ವರ್ಕ್ ಮಾಡಿದೀವಿ, ಸಿಕ್ಕಾಪಟ್ಟೆ ಕಷ್ಟಪಟ್ಟಿದೀವಿ. ಅಂಡ್ ನಾನ್ ಕಷ್ಟದ ಬಗ್ಗೆ ಮಾತಾಡೋ ಸೀನೇ ಇಲ್ಲ, because ನೀವು ಮಾತಾಡ್ಬೇಕು. One man army, one man show ತರ ನೀವು ತುಂಬಾ ಓಡಾಡಿದೀರಾ ಈ ಸಿನಿಮಾಗೋಸ್ಕರ. So I am very happy that ನಮ್ಮೆಲ್ರಿಗೂ ನೀವು ಒಂದ್ ಚಾನ್ಸ್ ಕೊಟ್ಟಿದ್ದೀರಾ. ಈ ತರ ನಾನು ಸ್ಟೇಜ್ ಮೇಲೆ ಮಾತಾಡ್ತಿರೋದಕ್ಕೆ ಬಿಗ್ಗೆಸ್ಟ್ ರೀಸನ್ ಅಂದ್ರೆ I think Vishvi and sir. So thank you both so much and thank you all of you for coming and supporting us. ಇವತ್ ಮಾತ್ರ ಸಪೋರ್ಟ್ ಮಾಡೋದಲ್ಲ, ಸೆಪ್ಟೆಂಬರ್ ಫಿಫ್ತ್ ಥಿಯೇಟರ್ ಬಂದು ನಮ್ಮ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. ಇಷ್ಟೇ ನಾನು ನಮ್ಮ ತಂಡದಿಂದ ಕೇಳ್ಕೊಳ್ಳೋದು.
Austin Na Mahan Mouna ಚಿತ್ರ ಇವತ್ತು ಟ್ರೈಲರ್ ಲಾಂಚ್ ಬಂತು. Austin Na Mahan Mouna ಅಲ್ಲ, ನಮ್ಮ ಸುಬ್ರಹ್ಮಣ್ಯ ಸರ್ ಮಹಾನ್ ಮೌನ ಕೂತಿದ್ದಾರೆ, ನಮ್ಮ ಗುರುಗಳವರು. ನಾನು ಚಿತ್ರರಂಗ ಬರೋಕ್ಕಿಂತ ಮುಂಚೆ ಅವ್ರ ಚಿತ್ರರಂಗ ಗೊತ್ತು, ನಮ್ಮ ವಿನಯರ ಮಾಮ.
ಇವತ್ತು ನಾವು ಬೇರೆ ಯಾರಾದರೂ ನಿಜವಾಗ್ಲೂ ಬರ್ತಿರಲಿಲ್ಲ, ಸುಳ್ಳಕ್ಕೆ ಆರೋಗ್ಯ ಸರಿಯಿಲ್ಲ. ನಮ್ಮ ಗುರುಗಳು ಬರಲೇಬೇಕು. ಅವ್ರು ಅವರು ಅಂದಮೇಲೆ ರಾತ್ರಿ ಎಷ್ಟೊತ್ತ ನಾವು ಜೊತೆ ನಾವು ಇರೋಕ್ಕೆ ಇಷ್ಟಪಡ್ತೀವಿ. ತುಂಬ ಚೆನ್ನಾಗಿ ಟ್ರೈಲರ್ ಇದೆ, ಶಾರ್ಟ್ಸ್ ಬ್ಯೂಟಿ ಇದೆ, ಟೆಕ್ನಿಕಲಿ ಚೆನ್ನಾಗಿ ಮಾಡಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಕಲಾವಿದರು ಹೊಸಬರು, ನೀವು ತುಂಬ ದೊಡ್ಡ ಕಲಾವಿದರು ಅಂತ ಹೇಳಿದ್ದೀರಾ, ಹೇಳಬಾರ್ದಂಗೆ. ಎಲ್ಲ ಸಿನಿಮಾದವ್ರು ಆಮೇಲೆ ಚಾಟ್ ಮಾಡಿಬಿಡ್ತಾರೆ. ನಮ್ಮವ್ರು ಇವಾಗೆಲ್ಲ ತುಂಬ ಫಾಸ್ಟಲ್ಲಿದ್ದಾರೆ, ಎಲ್ಲ ಹೊಸ ಪ್ರತಿಭೆಗಳು, ಅವರಿಗೆಲ್ಲ ಬೆಳೀಲಿ. ಸು ಫ್ರಮ್ ಸೊ ಸುಲೋಚನಾ ಫ್ರಮ್ ಆ ಥರ ಇದು ಹೊಸ್ದಾಗಿದೆ, ಅಷ್ಟು ಮಾಮೂಲು ಡಿಫ್ರೆಂಟ್ ಆಗಿದೆ. ಯಾರು ಏನು ಮಾಡಿಲ್ಲ ಸಿನಿಮಾ ಒಂದು ಒಂದು ಐವತ್ತಾರು ಕೋಟಿ ಮಾಡ್ತಾಯಿದೆ ಅಂತ ಯಾರು ಗೊತ್ತಿರುತ್ತೆ, ಯಾರು ಗೊತ್ತಿರಲ್ಲ, ನಮಗೆ ಗೊತ್ತಿರ ಗೊತ್ತಿರ ಎಲ್ಲ ಎಲ್ಲ ನನಗೆ ನನಗೆ ಅಂತ ಕಿತ್ಕೊಂಡ್ಬಿಟ್ಟಿರು. ಅದರಿಂದ ಈ ಸಿನಿಮಾ ರೇಂಜ್ಗೆ ಹೋಗಲಿ. ನಾನು ದಯ ನಿರ್ದೇಶಕರಿಗೆ ಹೇಳಿದ್ದೀನಿ ಮತ್ತು ಡಿಸ್ಟ್ರಿಬ್ಯೂಟರ್ಗೆ ಹೇಳಿದ್ದೀನಿ, ಓನ್ಲಿ ಮಲ್ಟಿಪ್ಲೆಕ್ಸ್ ಹಾಕು, ಸಿಂಗಲ್ ಥಿಯೇಟ್ರ್ ಹಾಕ್ಬೇಡ. ಮಲ್ಟಿಪ್ಲೆಕ್ಸ್ ಶೋಗಳನ್ನ ಎರಡೇ ಶೋನ ಚೆನ್ನಾಗಿ ಕರೆಕ್ಟಾಗಿ ಮಾಡಿಕೊಂಡು ಮೂವತ್ತು ಬಂದು ರೈಸ್ ಮಾಡಲಿಕ್ಕೆ ಸಿಂಗಲ್ ಥಿಯೇಟ್ರ್ಗಳಿಗೆ ಈ ಥರ ಸಿನಿಮಾಗಳು ತುಂಬ ಕಷ್ಟ ಆಗುತ್ತೆ. ಒಂದು ಶೋ ಹಾಕ್ಬಿಟ್ಟು ತೆಗೆದುಬಿಡ್ತಾರೆ, ಅದಕ್ಕೆ ಹಾಕ್ಲೇ ಬೇಡ. ಕಂಪ್ಲೀಟ್ ಮಲ್ಟಿಪ್ಲೆಕ್ಸ್ ನಾನು ನಿಮ್ಮ ಅಭಿಗೆ ಮಾತಾಡ್ತೀನಿ, ನಿನ್ನೆ ಮಾತಾಡ್ತೀನಿ, ಕಾರ್ತಿಕ್ ಆಫೀಸ್ ಹೇಳಿದೆ ಕರೆಕ್ಟಾಗಿ ನೋಡ್ಕೊ ಶೋ ಹಾಕ್ಕೊಡಪ್ಪ ಅಂತ. ಯಾಕೆಂದರೆ ಹೊಸ ಹುಡುಗ ಪ್ರತಿಭೆಗಳು ಯಾರೇನಿದೆ ಅಂತ ಗೊತ್ತಿಲ್ಲ. ನೀವೆಲ್ಲ ತುಂಬ ಕ್ರಿಯೇಟಿವ್, ತುಂಬ ಏನೋ ಕಷ್ಟಪಟ್ಟು ಮಾಡ್ತೀರ, ನಿಮಗೆಲ್ಲ ಒಳ್ಳೇದಾಗಬೇಕು. ಅದನ್ನು ಸ್ವಲ್ಪ ಮಾಡೋಕ್ಕಿಂತ ಮುಂಚೆ ಒಂಚೂರು, ಯಾಕೆಂದರೆ ನಿನಗೆ ಅನುಭವ ಚೆನ್ನಾಗಿದೆ, ಬ್ಯೂಟಿಫುಲ್ ಇದೆ, ಒಂದು ಡಿಫ್ರೆಂಟ್ ಸಬ್ಜೆಕ್ಟ್ ಬೇಕು. ಇವತ್ತು ಮಾಮೂಲು ಅದೇ ಆ್ಯಕ್ಷನ್ನು ಅದೇ ಆಡೋದು, ನಿಮ್ಮದೇನೋ ಒಂಥರ ಡಿಫ್ರೆಂಟಾಗಿ ಕಾಣ್ತು, ಚೆನ್ನಾಗಿದೆ, ನಿಮ್ಗೆ ಒಳ್ಳೇದಾಗಲಿ. ಸಿನಿಮಾಗಳು ಇವತ್ತು ಯಾವ ಯಾರ್ದು ಹೋಗುತ್ತೆ ಯಾರ್ದು ಹೋಗಲ್ಲ ಅಂತ ನಾವು ಯಾರು ಜಡ್ಜ್ಮೆಂಟ್ ಅಲ್ಲ, ಬ್ರಹ್ಮ ಅಲ್ಲ. ಸಿನಿಮಾ ಯಾವ ಏನು ಬೇಕಾದ್ರೂ ಆಗ್ಬೋದು. ಆ್ಯಕ್ಚುಲಿ ತುಂಬ ಒಳ್ಳೆ ದಿನ ಐದನೇ ತಾರೀಕು. ಆಮೇಲೆ ಓಣಂ ಆಸ್ಟಿನ್ ಇದೆಯಲ್ಲ ಬರೀ ಟೈಟ್ಲ್ ಕರೆಕ್ಟು ಜಾಗ ಅದು. ಆಸ್ಟಿನ್ ಮಹಾಮೌನಕ್ಕೆ ದೊಡ್ಡ ಹಬ್ಬ ಕ್ರಿಶ್ಚಿಯನ್ಗೆ ಮೋಸ್ಟ್ಲಿ ಅದೇ ಟೈಟ್ಲ್ ಇಟ್ಟಿದ್ಯಾ, ಮೋಸ್ಟ್ಲಿ ಅದೇ ಸೆಂಟಿಮೆಂಟ್ ಪ್ರಕಾರ ಅದು ಒಳ್ಳೇದಾಗುತ್ತೆ ಅಂತ ಕಾಣುತ್ತೆ. ಒಳ್ಳೇದಾಗಲಿ, ದೊಡ್ಡ ಹಿಟ್ಟಾಗಲಿ, ಚೆನ್ನಾಗಿ ಮಾಡಿದ್ದೀರ, ತಲೆ ಕೆಡಿಸ್ಕೋಬೇಡ. ಒಬ್ಬ ಟೆಕ್ನಿಷಿಯನ್ ಆಗಿ ನೀನೆಲ್ಲ ರೀತಿಯ ಪ್ರೊಡಕ್ಷನ್ ಮಾಡೋದು ಅದು ಸಾಮಾನ್ಯ ಅಲ್ಲ, ಅನುಭವ ಆಗಿದೆ. ನೀನು ಧೈರ್ಯವಾಗಿರು, ದುಡ್ಡು ಬಗ್ಗೆ ಯೋಚನೆ ಮಾಡಬೇಡ, ಚೆನ್ನಾಗಿ ಪಬ್ಲಿಸಿಟಿ ಮಾಡು, ಡಿಜಿಟಲ್ಲು ಮಾಧ್ಯಮ ಎಲ್ಲ ಸಪೋರ್ಟ್ ಮಾಡಿ, ಪತ್ರಿಕೆ ಸಪೋರ್ಟ್ ಮಾಡಿ, ಒಳ್ಳೇದಾಗುತ್ತೆ. Thank you, all the best. ಮತ್ತೊಮ್ಮೆ ಎಲ್ಲ ಏನು ಈ ಕಲಾವಿದರೆಲ್ಲ ನಿಜವಾಗ್ಲೂ ಖುಷಿ ಆಯಿತು. ಪದೇ ಪದೇ ನೀನು ತೆರೆ ಮೇಲೆ ಬರ್ತಾ ಇರ್ಬೇಕಮ್ಮ. ರಂಗಭೂಮಿ ಕಲಾವಿದರು ನಿಜವಾಗ್ಲೂ ಖುಷಿ ಆಯ್ತು ನನಗೆ. ರಂಗಭೂಮಿ ಕಲಾವಿದರು ಹೆಚ್ಚಿಗೆ ತುಂಬ, ಯಾಕೆಂದರೆ ಅವರು ಒಳ್ಳೆ ಕಲಾವಿದರು, ಅವ್ರಿಗೆ ಅವಕಾಶಗಳು ತುಂಬ ಕಡಿಮೆ. ಈ ಥರದವ್ರು ಬರಬೇಕು. ನಮ್ಮ ಸಿನಿಮಾದವ್ರು ಆಲ್ರೆಡಿ ಏನಾಗಿದ್ದಾರೆ ಎಲ್ಲ ಆಲ್ರೆಡಿ ಅವ್ರು ತುಂಬ ಚೆನ್ನಾಗಿ ಬಾದಾಮಿ ಪಿಸ್ತಾ ತಿಂದು ಸ್ವಲ್ಪ ಚೆನ್ನಾಗಿ ಆಗ್ಬಿಟ್ಟಿರ್ತಾರೆ. ಅವ್ರಿಗೆ ಹಿಂಗಿರಲಿಲ್ಲ. ಇವರೆಲ್ಲ ನೋಡಿ ಕಷ್ಟ ಬಿದ್ದು ಮಾಡಿದ್ರೆ ನಿಮಗೆಲ್ಲ ಒಳ್ಳೇದಾಗಲಿ, ಈ ಟೀಮ್ಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಂಡು ನಾನು ಹೃದಯಪೂರ್ವಕವಾಗಿ ಈ ಸಿನಿಮಾನ ಚೆನ್ನಾಗಿ ಹೋಗಲಿ ಅಂತ ನಾನು ಫಸ್ಟ್ ಫಸ್ಟ್ ನಾನು ನೋಡ್ಬಿಟ್ಟು ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳಿ thank you, all the best.
ಎಲ್ಲ ಆ್ಯಕ್ಟಿಂಗ್ ಎಲ್ಲ ಏನು ಪ್ಲ್ಯಾನ್ ಇಲ್ಲ, but thank you so much. ಒಂದು ಲಿಸ್ಟ್ ಮಾಡ್ಕೊಂಡಿದ್ದೀನಿ because ತುಂಬ ಜನ thank ಮಾಡೋಕ್ಕಿದೆ ಈಗ ಇವತ್ತು. I am very overwhelmed to be here. First, I think ನಾನು ಆ, ವಿನಯ್ ಅವ್ರಿಗೆ first time January twenty twenty three ಅಲ್ಲಿ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ದೀನಿ, ನಾನು ಮ್ಯೂಸಿಕ್ ಡೈರೆಕ್ಟರ್ ಆಗಬೇಕು, ಏನಾರ ಚಾನ್ಸ್ ಇದ್ದರೆ ನೋಡಿ, you can try something ಅಂತ. ಸೊ ಅವರು ತುಂಬ He was very okay with it, he was very open to it. He said ಪರವಾಗಿಲ್ಲ ಮಾಡೋಣ. ಆ್ಯಂಡ್ ಒಂದು ಟೂ ತ್ರೀ ಡೇಸ್ ಆದಮೇಲೆ ಒಂದು ಫೋನ್ ಬಂತು. ಆ್ಯಂಡ್ ಅವರು ಹೇ ಮಾಡೋಣ ಪರವಾಗಿಲ್ಲ, ಆ, ಬನ್ನಿ, ಏನಾರ ಲಿಂಕ್ಸ್ ಇದ್ರೆ ಕಳಿಸಿ. ಸೊ ನಾನು ಕಳಿಸಿದ್ದೆ ಲಿಂಕ್ಸ್ ಎಲ್ಲ. ಆ್ಯಂಡ್ ಅವ್ರು ನೋಡಿ ಹೇ ತುಂಬ ಚೆನ್ನಾಗಿದೆ, ಮಾಡೋಣ, ಕೆಲಸ ಮಾಡೋಣ. ಅದಾದಮೇಲೆ ಫಸ್ಟ್ ಟೈಮ್ ಮೀಟ್ ಆದ್ವಿ. ಆ್ಯಂಡ್ ಅದಾದ ತಕ್ಷಣ ನಾವು ಒಂದು ಫ್ರೆಂಡ್, ನಾವು ನನ್ನ ಫ್ರೆಂಡ್ ಥರನೇ ಆಗ್ಬಿಟ್ಟಿದ್ದಾರೆ ಇವರು. ಡೈಲಿ ಒಂದು ಟೂ ತ್ರೀ ಟೈಮ್ಸ್ ಫೋನ್ ಮಾಡ್ತಾರೆ, two three at least five six times phone ಮಾಡ್ತಾರೆ. ಆ್ಯಂಡ್ ನಾನು ಕ್ಲೋಸ್ ಫ್ರೆಂಡ್ಸ್ ಜೊತೆ ಕೂಡ ಅಷ್ಟು ಮಾತಾಡಲ್ಲ daily. So that's how our journey has grown over these last couple of years, and I am very grateful. Firstly, I want to thank Vinay for giving me this opportunity to be a part of this film, and I hope I have done justice to the music. All the six songs ನಾವು ತುಂಬ ಕಷ್ಟಪಟ್ಟು ಒಂದೊಂದು ಒಂದೊಂದು ಲೇಯರ್, ಒಂದೊಂದು ಇನ್ಸ್ಟ್ರೂಮೆಂಟ್ ಹೇಗೆ ರೆಕಾರ್ಡ್ ಮಾಡಬೇಕು, ಯಾರಿಂದ ಯಾರಿಗಿಂತ ಮಾಡಿಸ್ಬೋದು, ಅದೆಲ್ಲ ಯೋಚನೆ ಮಾಡಿ ಮಾಡಿದ್ದೀವಿ. So I hope you all like all the six songs. ಇನ್ನು ಮೂರು ಸಾಂಗ್ಸ್ ರಿಲೀಸ್ ಆಗಬೇಕು, ಅದು ಆಗುತ್ತೆ ಆದಷ್ಟು ಬೇಗ. Next, yeah, all the musicians. So guitars, flutes, violins, mixing engineers, ಎಲ್ರಿಗೂ thanks. ಎಲ್ರಿಗೂ ತುಂಬ thank you. ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಮಾಡಿಸಿದ್ದಾರೆ, and I am grateful to all of them. Singers ಎಲ್ರಿಗೂ, ಐಶ್ವರ್ಯ, ರಜತ್, ಸುನಿಧಿ, ಸಿಕ್ಕಾಪಟ್ಟೆ all big names in the Kannada industry currently. ಅವರೆಲ್ಲ ಅವರೆಲ್ಲರೂ ನಾವು ರೆಕಾರ್ಡ್ ಮಾಡಿದ್ವಿ ಈ ಆಲ್ಬಮಲ್ಲಿ. ಸೊ ಅವ್ರ ಅವ್ರಿಗೆ ಕೂಡ ತುಂಬ thanks. And S, Prakriti, Prakriti and Reesha. So ಪ್ರಕೃತಿನೂ ನಾನು ನಾವು ಕಾಲೇಜಲ್ಲಿ ಒಂದು ಒಂದೇ ಕ್ಲಾಸಲ್ಲಿದ್ವಿ. ಸೊ ಆವಾಗ ಕೂಡ ನಾವು ಮಾತಾಡ್ತಾ ಇದ್ವಿ. ಓಕೆ, ನನ್ನ ನನ್ನ ಥಾಟ್ಸ್ ಆಮೇಲೆ ಯಾವಾಗಲೂ ಮ್ಯೂಸಿಕ್ ಮೇಲೇ ಇತ್ತು, ಅವ್ರಿಗೆ ಆ್ಯಕ್ಟಿಂಗ್ ಆವಾಗಲೇ ಇತ್ತು. ಆ್ಯಂಡ್ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ ನಮಗೆ ಯಾಕೆ ಯಾಕೆ ಯಾವಾಗ ಈ ಥರ ಒಂದು ಚಾನ್ಸ್ ಸಿಗುತ್ತೆ ಅಂತ. And it feels very surreal that the first film of mine is also the first film of yours. So it means a lot for a lot more reasons. And um, yeah, uh, she's done a fabulous job. Risha has also done an excellent job. Um, so usually background score ಮಾಡುವಾಗ, um, background score has the ability to save like acting. Acting ಎಲ್ಲಾರ ಒಂಚೂರು ಕಡಿಮೆ ಆಗಿದ್ರೆ you can save the acting with music. Sorry. <laughs> Right. Um, so uh, background score ಮಾಡಿಸುವಾಗ ಯೂಶಲಿ ಆಕ್ಟಿಂಗ್ ಎಲ್ಲ ಸೇವ್ ಮಾಡ್ಬೋದು, ಇಲ್ಲಾಂದ್ರೆ you can enhance the scene if the acting is like. I didn't have to do any of that with any of them. L ಎಲ್ಲ ಆಕ್ಟರ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. ರಘು ಸರ್, ಬಾಲು ಸರ್, ವರ್ಷ ಮ್ಯಾಮ್, ಸ್ವಾತಿ ಮ್ಯಾಮ್, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ, including Reesha and Prakruthi. So yes, I think you all will really enjoy this film. Lastly, yes, I yeah, I wouldn't be here without the support of my parents, and they're sitting here in the audience, and it means a lot to me that <laughs> that they're here. And yeah, I think um, a, a career like this, ಈ ಥರ ಒಂದು ಕೆರಿಯರ್ ಮ್ಯೂಸಿಕ್ ಅಲ್ಲಿ ಮಾಡಬೇಕು ಅಂದರೆ ಪೇರೆಂಟ್ಸ್ ಸಪೋರ್ಟ್ ಇಲ್ಲದೆ ಪೇರೆಂಟ್ಸ್ ಸಪೋರ್ಟ್ ಇಲ್ಲದೆ ಈ ಥರ ಒಂದು ಕೆರಿಯರ್ ಪರ್ಸ್ಯೂ ಮಾಡೋಕ್ಕೆ ಆಗಲ್ಲ. So all if I'm here today, I'm standing here, I've done so much, it's all <laughs> credit to them. So please, one round of applause for them. They're sitting there.
Thank you. And lastly, yes, thank you God, thank you universe. I hope you all will enjoy the songs and the movie of Austin Na Mahan Mouna. Fifth September ನಮ್ಮ ಫಿಲ್ಮ್ ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ಬಂದು ನೋಡಿ, ಫಸ್ಟ್ ಡೇ ಫಸ್ಟ್ ಶೋ ಸಿಗೋಣ. Thank you, thank you very much.
Sorry, first film ಎಲ್ಲಿ ನಿಲ್ಬೇಕು ಗೊತ್ತಿಲ್ಲ ನನಗೆ. ಸೊ thank you guide ಮಾಡಿದ್ದು. ವಿನಯ್ ಸರಿಗೆ first of all thank thanks ಹೇಳಬೇಕು. ನಾನು ಟೂ ತೌಸಂಡ್ ಸೆವೆಂಟೀನ್ ಇಂದ ಥಿಯೇಟರ್ ಮಾಡ್ತಾ ಇದ್ದೆ. ಮ್ಯೂಸಿಕ್ ಮೂವಿ ಇಂಡಸ್ಟ್ರಿಗೆ ಹೆಂಗ್ ಬರೋದು ಗೊತ್ತಿಲ್ಲ. ಸೊ ಮ್ಯೂಸಿಕ್ ಇಂದ ಥಿಯೇಟರ್ ಶುರು ಮಾಡಿದ್ದು ನಾನು ಕೂಡ. ಸೊ ನಂಗೆ ಮ್ಯೂಸಿಕ್ ತುಂಬಾ ಇಷ್ಟ ಆಯ್ತು, ಮತ್ತೆ ತುಂಬಾ ಏನನ್ಸ್ತು, ತುಂಬಾ ಕನೆಕ್ಟ್ ಆಯ್ತು. ಸೊ ಅದರಿಂದ ನಾನು ಮತ್ತೆ ಆ, ವಿನಯ್ ಸರ್ ಚಾನ್ಸ್ ಕೊಟ್ಟಿದ್ರಿಂದ ಈ ಮೂವಿಗೆ ಗ್ರೌಂಡ್ ಲೆವೆಲ್ ಇಂದ ವರ್ಕ್ ಮಾಡಕ್ ತುಂಬಾ ಆಪರ್ಚುನಿಟಿ ಸಿಕ್ತು. ಆ, ತುಂಬಾ ದೊಡ್ಡ ಬಜೆಟ್ ಮೂವಿಲಿ ಬೇರೆ ಬೇರೆ ತರದ್ದು ಡಿಪಾರ್ಟ್ಮೆಂಟ್ ಅಲ್ಲಿ ಬರೀ ಒಂದ್ ಕೆಲಸ ಮಾತ್ರ ಕಲಿಯಕ್ಕಾಗುತ್ತೆ. ಆದ್ರೆ ಒಂದು ಮಿಡ್ ಬಜೆಟ್ ಮೂವಿಲಿ ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲೂ ಪ್ರತಿಯೊಂದು ಸರ್ ಇನ್ಸ್ಟ್ರಕ್ಟ್ ಮಾಡ್ತಾ ಇದ್ರು. ಯಾವ್ಯಾವ್ದು ಹೇಗೆ ಕೆಲಸ ಆಗ್ಬೇಕು ಅವರು ಹೇಳ್ಕೊಟ್ಟು ನಮ್ ಕೈಲಿ ಕೆಲಸ ತೆಗಿಸ್ತಾ ಇದ್ರು. ಸೊ that ನಮ್ದು ಮುಂದಿನ ಭವಿಷ್ಯಕ್ಕೆ ಅದೊಂದು ದಾರಿದೀಪವಾಗುತ್ತೆ. ಅದಕ್ಕೋಸ್ಕರ ತುಂಬಾ thank you sir. ಮತ್ತೆ ಅಷ್ಟೇ, ನನ್ನ ಪೇರೆಂಟ್ಸ್ಗೆ, ಮತ್ತೆ ನನ್ನ ವೈಫ್ ಬಂದಿದ್ದಾರೆ ಅವ್ರಿಗೆ, ಮತ್ತೆ ಈ ಟೀಮ್ನ ಪರಿಚಯ ಮಾಡಿಕೊಟ್ಟಿದ್ದು ನನ್ನ ಫ್ರೆಂಡ್ ಆದರ್ಶ್ಗೆ thanks ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you so much.
Sir, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ. ಆಗ್ಲೇ ವಿಶ್ವಿ ಬ್ಯಾಂಡ್ ಅವ್ರು ಪರ್ಫಾರ್ಮ್ ಮಾಡ್ತಿರುವಾಗ ಇವ್ರು ಬ್ಯಾಕ್ ಗ್ರೌಂಡ್ ಅಲ್ಲಿ ನಿಂತ್ಕೊಂಡು ತುಂಬಾ ಚೆನ್ನಾಗಿ ಹಾಡ್ತಿದ್ರು. ಒಂದ್ ಎರಡ್ ಲೈನ್ ಸರ್, ಈ ಸಿನಿಮಾದ ನಿಮ್ಮ ಫೇವ್ರೇಟ್ ಸಾಂಗ್ ಯಾವ್ದಿದೆಯೋ ಎರಡ್ ಲೈನ್ ಹಾಡ್ಬಹುದಾ ನಮ್ಗೋಸ್ಕರ?
ನಂಗೂ ನೀ ಸನಿಹಕ್ಕೆ ಇಷ್ಟ. ನೀ ಸನಿಹಕ್ಕೆ ಸೊರಗುವ ಸೆಳೆತವೇ ಈ ಬಯಕೆಯು. ಸಾರಿ, ಲಿರಿಕ್ಸ್ ಮರ್ತೋಗಿದೆ, ನಾನು ರೆಡಿಯಾಗಿ ಬಂದಿಲ್ಲ. ಸೊ ಖಂಡಿತ ಇದ್ರದ್ದೊಂದು ಹಾಡಿ ನಾನು ಅಪ್ಲೋಡ್ ಮಾಡಿ ವಿಶ್ವನ್ ಟ್ಯಾಗ್ ಮಾಡ್ತೀನಿ. ಸಾರಿ ವಿಶ್ವಿ.
ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ಎಲ್ರಿಗೂ ಆ, ಧನ್ಯವಾದಗಳು first. And especially K Manju sir ಬಂದು ಟ್ರೈಲರ್ ಲಾಂಚ್ ಅಂತ ಹೇಳಿದ ತಕ್ಷಣ ಹಿಂದೆ ಮುಂದೆ ನೋಡ್ದೇನೆ, ನೀನು ಮಾಡ್ತಿದ್ಯಾ ಮಾಡಪ್ಪ, ಸಪೋರ್ಟ್ ಆಗಿ ನಾನು ನಿಂತಿರ್ತೀನಿ ಬ್ಯಾಕ್ಗ್ರೌಂಡಲ್ಲಿ, ನಿನ್ನ ಕೆಲಸ ಏನು ಮಾಡ್ತಿದ್ಯಾ ಅಂತ ನೋಡಿದ್ದೀನಿ. ಅದು ಈಗಿಂದ ಅಲ್ಲ, ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದಾರೆ. So it's been like thirteen years ನಂದು cinema industry journey. So engineering ಮುಗಿಸಿದ ತಕ್ಷಣವೇ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡಬೇಕು ಅಂತ ಬಂದೆ. ಸೊ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಅಸೋಸಿಯೇಟ್ ಡೈರೆಕ್ಟರ್ ಆಗಿ, ಕೋ ಡೈರೆಕ್ಟರ್ ಆಗಿ ಆ್ಯಂಡ್ ಹಲವಾರು ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿಬಿಟ್ಟು ಒಂದು ಅಪ್ಪು ಸರ್ ಜೊತೆ ಎಸ್ಪೆಷಲಿ ಮೇನ್ ಥಿಂಗ್ ಚಕ್ರವ್ಯೂಹದಲ್ಲಿ ತುಂಬ ಕೆಲಸ ಕಲ್ತಿದ್ದೀನಿ. ಅಪ್ಪು ಸರ್ ಜೊತೆ ಒನ್ ಆ್ಯಂಡ್ ಹಾಫ್ ಇಯರ್ ನಾನು ತುಂಬ ಅವ್ರನ್ನ ನೆನ್ಸ್ಕೊಳ್ದಿರೋ ದಿನಾನೇ ಇಲ್ಲ ಇವತ್ತಿಗೂ. ಯಾಕೆಂದರೆ ಆ ಲೆವೆಲಲ್ಲಿ ಕೆಲಸ ಕಲ್ತಿದ್ದೀನಿ, ಕೆಲಸ ಹೇಳ್ಕೊಟ್ಟಿದ್ದಾರೆ. ಆ, ಆ ಇಡೀ ಟೀಮ್ ಜೊತೆ one and half year it's not a easy thing. So yeah, ನೀವು ಇವ್ರು ಹೇಳ್ದಾಗೆ ಮೂರು ಪಾತ್ರ ಮಾಡೋದು it's very difficult. ಒಂದು ಡೈರೆಕ್ಷನ್ನು, ಒಂದು ಆ್ಯಕ್ಟಿಂಗು, ಇನ್ನೊಂದು ಪ್ರೊಡಕ್ಷನ್ನು. ಸೊ ಮೂರು ವಿಭಾಗದಲ್ಲೂ ನಾನು ಕೆಲಸ ಮಾಡಿ ಇವಾಗ ನೀವು ಏನು ನೋಡ್ತಾ ಇದ್ದೀರಾ, ಆ, ನನ್ನ thirteen years of hard work and homework ಇದು ತೆರೆ ಮೇಲೆ ಕಾಣ್ತಾ ಕಾಣ್ತಾ ಇದ್ದೀರಾ. So hope you all like it ಅಂತ ಭಾವಿಸ್ತೀನಿ. And it was very difficult journey. ಹದಿಮೂರು ವರ್ಷ ಹುಡುಗಾಟದ ಮಾತೇ ಅಲ್ಲ. ಆ್ಯಂಡ್ ಎಲ್ಲರೂ ಹೇಳ್ದಾಗೆ ಇಂಜಿನಿಯರಿಂಗ್ ಮಾಡಾದ್ಮೇಲೆ ನಿನ್ಗೆ ಯಾಕೆ ಬೇಕಿದು, ಈ ಫೀಲ್ಡ್ ಏನಕ್ಕೆ ಬೇಕು, ಕೆಲ್ಸಕ್ಕೆ ಹೋಗಬೇಕು, ಕೈ ತುಂಬ ಸಂಬಳ ಬರುತ್ತೆ, ಎಲ್ಲ ಅದೇ ಥಾಟ್ ಪ್ರೊಸೆಸಲ್ಲಿ ಇರ್ತಾರೆ. ಬಟ್ ಸ್ಟಿಲ್ ನಾನು ಇಲ್ಲಿ ಬಂದು ಏನೋ ಪ್ರೂವ್ ಮಾಡಬೇಕು ಅಂತ ಬಂದಾಗ ನನ್ನ ಒಂದು ಎಲ್ಲ ಒಂದು ಒಳ್ಳೆ ಟೀಮ್ ಸೇರಿಕೊಂಡು ಈ ಸಿನಿಮಾ ಮಾಡಿದ್ದೀವಿ. ವೆರಿ ಏನಂತ ಹೇಳ್ತಾರೆ, ತುಂಬ ಖುಷಿ ಆಗುತ್ತೆ ಈ ಒಂದು ಟೀಮ್ನ ಕಟ್ಕೊಂಡು. ನಾನು ಮೇನ್ ಥಿಂಗ್ ಪ್ರೊಡಕ್ಷನ್ ಮಾಡೋದಕ್ಕೆ ಹುಡುಗಾಟ ಅಲ್ಲ. ಒಂದು ಸಿನಿಮಾ ಮಾಡೋದಂದ್ರೆ it's not at all easy thing. ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೆಲಸ ಮಾಡಿ ಅನುಭವ ಇದ್ದರೆ ಮಾತ್ರನೇ ಒಂದು ಸಿನಿಮಾ ಮಾಡೋಕ್ಕೆ ಸಾಧ್ಯ. ನನ್ನ ಟೆಕ್ನಿಷಿಯನ್ಸ್ಗೆ ಎಸ್ಪೆಷಲಿ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಯಾರು ಯಾರು ಪರಿಚಯ ಇರಲಿಲ್ಲ. ಈ ಈ ಈ ತಂಡನ ಕಟ್ಕೊಳ್ಳೋದಕ್ಕೆ ಒಂದು ಹರಸಾಹಸ ಮಾಡಿದ್ದೀವಿ. ಯಾಕೆಂದರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬೇಕು, ಅದರಲ್ಲಿ ಎಲ್ಲರೂ ಬೇಕಾಗಿದ್ದಾರೆ, ಯಾರು ಪರಿಚಯ ಇಲ್ಲದೆ ಇರೋರು ಇದ್ರು. ಸೊ ಕಂಪ್ಲೀಟ್ಲಿ ನ್ಯೂ ಕಮರ್ಸ್ ಅಂತಲೇ ಹೇಳ್ಬೋದು direction department and editor Shashidhar and yeah co director Karthik, associate Sridhar, Adarsh, Vaigai Nadi, Preetham, Praveen, so Freddy. So ಇವರೆಲ್ಲರೂ ಸೇರಿ ಒಂದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ನ ವೆರಿ ಸ್ಟ್ರಾಂಗ್ ಆಗಿ ಮಾಡಿಕೊಟ್ರು. And editor Shashidhar, music director especially Vishwiya, ಅವ್ರು ಹೇಳ್ದಾಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಅದು ಆ ಮೂಲಕ ನಮ್ಮ ಬಾಂಧವ್ಯ ಸ್ಟಾರ್ಟ್ ಆಗಿದ್ದು. ಆ್ಯಂಡ್ ಇದು ಮೊದಲನೇ ಪ್ರಾಜೆಕ್ಟ್ ಆಗಿರೋದ್ರಿಂದ ಅಂತ ಅವರು ಎಲ್ಲ ಏನೇನೋ ಹೇಳಿದ್ರು. ಬಟ್ ಸ್ಟಿಲ್ ನನಗೆ ಆ ವ್ಯಕ್ತಿ ಮೇಲೆ ಒಂದು ಕಾನ್ಫಿಡೆಂಟ್ ಇತ್ತು, ಇಲ್ಲ ಇದು ಇವ್ರ ಕೈಯಿಂದ ತೆಗಿಸ್ಬೋದು, ಸಿನಿಮಾ ಚೆನ್ನಾಗಾಗತ್ತೆ. ಆರ್ ಸಾ ಆ್ಯಕ್ಚುಲಿ ಸಾಂಗೇ ಇರಲಿಲ್ಲ ಹೇಳಬೇಕು ಅಂದರೆ ಈ ಮೂವಿಗೆ. ಸೊ ಹೋಗ್ತಾ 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 ಅದು ನಾಲ್ಕು ಸಾಂಗ್ ಆಗಿ, ಐದು ಸಾಂಗ್ ಆಗಿ, ಆರು ಸಾಂಗ್ ಆಯಿತು. ಸೊ ಆ ಜರ್ನಿನೇ ಬೇರೆ ಇದೆ, ಈ ವೇದಿಕೆಯಲ್ಲಿ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ತುಂಬ ಟೈಮ್ ಬೇಕಾಗತ್ತೆ. ಆ್ಯಂಡ್ ಯಾ ಅದಾದ ನಂತರ D O P Rajkanth and Srinivas ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ನೀವು ನೋಡ್ಬೋದು. ಎಸ್ಪೆಷಲಿ ಸುಕೃತ್ ನನ್ನ ಡೈಲಾಗ್ ರೈಟರ್. ನಾವು ಚಕ್ರವ್ಯೂಹದಲ್ಲಿಂದನೂ ನಾವು ತುಂಬ ಕೆಲಸ ಮಾಡ್ಕೊಂಬಂದಿದ್ದೀವಿ. ಸೊ ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಬರವಣಿಗೆಯಲ್ಲಿ ಬರೆದಿದ್ದಾರೆ, ಅವರು ಬಂದಿದ್ದಾರೆ Sukrut. So thank you so much Sukrut. ಅದಾದ ನಂತರ ಯಾ ಇನ್ನೆಲ್ಲ ಡಿಪಾರ್ಟ್ಮೆಂಟಲ್ಲೂ ಎಲ್ಲರಿಗೂ ಆರ್ಟಿಸ್ಟ್ಗಳಿಗೆ ಎಸ್ಪೆಷಲಿ, ಸೊ ನೀನು ಯಾವಾಗ ಹೇಳ್ತೀಯ, ಏನು ಮಾಡ್ತೀಯಾ, ಎಷ್ಟು ಯಾವಾಗ ಡೇಟ್ ಬೇಕು ಹೇಳು ಅಂದ ತಕ್ಷಣನೇ ಟಕ್ಕಂತ ಬಂದು ಮಾಡಿಕೊಟ್ರು. ಓನ್ಲಿ because ಈ ಹದಿಮೂರು ವರ್ಷ ಜರ್ನಿ, ಪೇಮೆಂಟ್ ಎಲ್ಲ ಸೆಕೆಂಡ್ರಿ, ನೀನು ಯಾವಾಗ ಮಾಡಬೇಕು ಅಂತ ಹೇಳು, ನಾನು ಬಂದು ಮಾಡ್ಕೊಡ್ತೀನಿ ಅಂತ ಹೇಳಿರೋದಕ್ಕೆ ಬಾಲು ಸರು, ಸ್ವಾತಿ ಮೇಡಮು, ಜಗ್ಗಪ್ಪ, ಗೊಬ್ಬರ, ಎವ್ರಿ ಒನ್, ಪ್ರಕಾಶನ ಸರ್, ಎಲ್ರಿಗೂ thank you so much ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಯಾ ಇದೇ ಸೆಪ್ಟೆಂಬರ್ ಐದಕ್ಕೆ ನಮ್ಮ ಸಿನಿಮಾ ಲಾಂಚ್ ಆಗ್ತಾ ಇದೆ. ಸೊ ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ ಪ್ರೋತ್ಸಾಹಿಸಿ. ಹೊಸಬ್ರು ಸಿನಿಮಾ ಯಾರೂ ಕೈ ಬಿಟ್ಟಿಲ್ಲ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆ್ಯಂಡ್ ಈಗ ಎಕ್ಸಾಂಪಲ್ ಸು ಫ್ರಮ್ ಸೊ ತುಂಬ ಚೆನ್ನಾಗಿ ಹಿಟ್ಟಾಗಿದೆ. ಸೊ ಇದೇ ಥರನೇ ಅದೇ ಥರನೇ ಆಸ್ಟಿನ ಮಹಾನ್ ಮೌನನು ನೀವು ಸ್ವೀಕರಿಸ್ತೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ಎಸ್ಪೆಷಲಿ ನನ್ನ ಕೋ ಆರ್ಟಿಸ್ಟ್ ರಿಷಾ ಮತ್ತು ಪ್ರಕೃತಿಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. Because as a on screen ನಾನು debut as but as a technically as a technician ಆಗಿ I am not a newcomer, because thirteen years of experience ಇರೋದ್ರಿಂದ. ಬಟ್ ಆನ್ ಸ್ಕ್ರೀನಲ್ಲಿ ಹೊಸಬ್ರು ಹೊಸಬ ಆಗಿರೋದ್ರಿಂದ ನನ್ನ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದಾರೆ. ಸೊ ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ ಇಲ್ಲದೇನೆ. ಸೊ ಯಾ ಅವರಿಬ್ಬರಿಗೂ thank you so much ಹೇಳಕ್ಕೆ ಇಷ್ಟಪಡ್ತೀನಿ. ಯಾ, thank you. ಹಾಂ, ಸಿ, ಆ್ಯಸ್ ಎ ಡೈರೆಕ್ಟರ್ ನಾನು ಹಂಡ್ರೆಡ್ ಪರ್ಸೆಂಟ್ ಏನು ಕೊಡಬೇಕೋ ಕೊಟ್ಬಿಟ್ಟೆ. ಆ್ಯಸ್ ಎ ಆರ್ಟಿಸ್ಟ್ ಆಗಿ ಆನ್ ಸ್ಕ್ರೀನಲ್ಲಿ ನಾನು ಹೊಸಬ. ಬಟ್ ನೀವು ಹೇಳಿದ ಕ್ವಶನ್ ಬ್ಯೂಟಿಫುಲ್ ಕ್ವಶನ್. ಅದು ನಾನು ಏನು ಪಾತ್ರ ವಹಿಸ್ಬೇಕಾ, ಏನು ಜೀವ ತುಂಬಿಸ್ಬೇಕಾಗಿದೆ, ಆ ಆಸ್ಟಿನ್ ಅನ್ನೋ ಕ್ಯಾರೆಕ್ಟರ್ಗೆ ಏನು ಪಾತ್ರಕ್ಕೆ ನಾನು ಎಷ್ಟು ಜೀವ ತುಂಬಿಸ್ಬೇಕೋ ಅಷ್ಟು ನಾನು ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ. ಆ್ಯಂಡ್ ಆ್ಯಸ್ ಎ ಡೈರೆಕ್ಟರ್ ನನಗೆ ಇನ್ನೂ ಇನ್ನೂ ಏನೊಂದು ಇನ್ನೂ ಬೆಟರ್ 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 ಬೇಕು ಅಂತಲೇ ನಾವು ಕಾಯ್ತೀವಿ. ಬಟ್ ಸ್ಟಿಲ್ ಒಂದೇನೋ ಒಂದು ನನ್ನ ಕಡೆಯಿಂದ ಏನು ಪ್ರಯತ್ನ ಕೊಡಬೇಕು ಕೊಟ್ಟಿದ್ದೀನಿ. ಕರೆಕ್ಷನ್ಸ್ ಇದ್ರೆ ಮುಂದೆ ತಿದ್ಕೊಂಡು ಮಾಡೋಣ. ಸೊ ತೊಂದರೆ ಇಲ್ಲ. K R G release K R G studio release ಮಾಡ್ಕೊಡ್ತಾ ಇದ್ದಾರೆ ಅಭಿ ಅಂಡ್ ಕಾರ್ತಿಕ್ ಅವರು. ಸೊ ಪ್ರಾಬಬ್ಲಿ ಇವತ್ತು ಅವ್ರದ್ದು ರಿಪನ್ ಸ್ವಾಮಿ ಡಿಸ್ಟ್ರಿಬ್ಯೂಟ್ ಆಗ್ತಾ ಇದೆ. ಸೊ ಹಾಗಾಗಿ ಪ್ರಾಬಬ್ಲಿ ಮಂಡೆಯಿಂದ ನನಗೆ ಸ್ಕ್ರೀನಿಂಗ್ಸ್ ಹೇಳ್ತಾರೆ. ಅರೌಂಡ್ ಸೆವೆಂಟಿ ಆರ್ ಏಯ್ಟಿ ಅಂತ ಹೇಳಿದ್ದಾರೆ. ನೋಡಬೇಕು, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆಲ್ ಓವರ್ ಕರ್ನಾಟಕ. ಸದ್ಯಕ್ಕೆ ಇಲ್ಲ. ಮುಂದೆ ಚೆನ್ನಾಗಿ ಜನ ಸ್ವೀಕಾರ ಮಾಡಿ ಯಾವ ರೀತಿ ರೆಸ್ಪಾನ್ಸ್ ಸಿಗುತ್ತೆ ಅಂತ ನೋಡಿದ ನಂತರ ಡಬ್ಬಿಂಗು ಇಲ್ಲಾಂದ್ರೆ ಬೇರೆ ರೀತಿ ಏನು ಮಾಡ್ಬೋದು ಅಂತ ಪ್ಲಾನ್ ಮಾಡ್ತೀವಿ. ಇಲ್ಲ, ಸೆಕೆಂಡ್ ಹಾಫ್ ಅಲ್ಲಿ ಮೌನ ಅಂತ ಏನಿಲ್ಲ. ಯಾರು ಹೇಳಿದಂತ ಗೊತ್ತಾಗಿಲ್ಲ ನನಗೆ. ಎಲ್ಲಿ ಆಸ್ಟಿನ ಮಹಾನ್ ಮೌನ, it's A complete silence ಅಂತ. ಅಂದ್ರೆ ಕ್ಯಾರೆಕ್ಟರ್ ಮೇಲ್ ಹೋಗುತ್ತೆ ಅದು. ಫಸ್ಟ್ ಹಾಫ್ ಸೆಕೆಂಡ್ ಹಾಫ್ ಅಂತ ಏನಿಲ್ಲ. ಬಟ್ ಎಲ್ಲಿ ಬರುತ್ತೆ ಅಂತ ನೀವು ನೋಡಿದಾಗ ನಿಮ್ಗೆ ಅರ್ಥ ಆಗುತ್ತೆ. ಅಂಡ್ ಮೌನ ಅಂದ್ರೆ ಬರೀ ಮಾತಲ್ಲ, ಅದು ಯಾವ ರೀತಿ ಬೇಕಾದ್ರೂ ಆಗಿರುತ್ತೆ. ಆ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಆ ಮನುಷ್ಯನ ವ್ಯಕ್ತಿತ್ವ. ಬರೀ ಅವ್ನು ಮೌನ ಆಗಿದ್ದಿದ ತಕ್ಷಣ ಮೌನ ಅಂತ ಅಲ್ಲ. ಬಟ್ ಇದು ಬೇರೆ ರೀತಿ ನಾನು ಮಾಡಿದ್ದೀನಿ. ಬಟ್ ಅದನ್ನ ನೀವು ಸಿನಿಮಾದಲ್ಲಿ ನೋಡ್ತೀರಾ. ಎಕ್ಸ್ಪೆರಿಮೆಂಟ್ ಅಂತ ಏನಿಲ್ಲ, ಕಾಮನ್ ಥಿಂಗ್.
ಇದೆ ಇದೆ, ಅದೆಲ್ಲ ಇದೆ. ಬಟ್ ಅದು ಬಿಟ್ಟು ಏನೋ ಒಂದು ಕಂಟೆಂಟ್ ಥರ ಏನೋ ಒಂದಿದೆ. ಅದಕ್ಕೆ ಕಂಪ್ಲೀಟ್ ಮಹಾನ್ ಮೌನ is complete silence. ಅದು ಒಂದು ಕ್ಯಾರೆಕ್ಟರ್ ಮೇಲೆ ಹೋಗುತ್ತೆ, ಅದು ಚಿತ್ರದಲ್ಲಿ ನೋಡ್ತೀರ.
ಆ ಕೆಮಿಸ್ಟ್ರಿ ಇದೆಯಲ್ಲ, ಕಷ್ಟ ಬಿದ್ದಿದ್ದಾನೆ. ನಾನು ಮಂಜೂರ್ಗೆ ಹೇಳ್ತಾ ಇದ್ದೆ ಇದನ್ನ, ನೋಡಿ ಮಂಜಣ್ಣ ಈ ಥರ ಇದೆ, ನಾವು ತುಂಬ ಸ್ನೇಹಿತರು, ಮಂಜು ನಮ್ಮ ಫ್ಯಾಮಿಲಿ ಫ್ರೆಂಡ್ಸು, ನಮ್ಮ ಹಿತೈಷಿಗಳು ಮಂಜು. ಏನು ಇದು ಒಳಗಡೆ ಇವನು ಈ ಥರ ಹೋಗ್ತಾ ಇದ್ದಾನೆ. ಆಮೇಲೆ ಎರಡು ಇಂಟರ್ವ್ಯೂ ಹೇಳ್ದ, ಎರಡು ಕತೆಗಳು ಹೇಳಿದ್ದಾನೆ ನಾಗರಬಾವಿನಲ್ಲಿ. ಬಿ ಎ ಮಾಡಿದೆಯಲ್ಲ ನೀನು, ಇದಕ್ಕೇನಿದೆ ಇದು ಒಳಗಡೆ ಅಂತ. ಆವಾಗ ಅವ್ನು ಹೇಳ್ದೆ ಒಂದಿನ, ಶೇಕ್ಸ್ಪಿಯರ್ ಹೇಳಿದ್ರು, literature is reflection of life, literature is, ಇದು ಏಯ್ಟೀನ್ ಏಯ್ಟಿ ಫೈವ್ ಸ್ಟ್ರಾಟ್ಫೋರ್ಡ್ನಲ್ಲಿ ಥೇಮ್ಸ್ ರಿವರ್ ಮೇಲೆ ಕೂತ್ಕೊಂಡು ಶೇಕ್ಸ್ಪಿಯರ್ ಹೇಳಿದ್ದು. ನಾವು ನೋಡಿದ್ವಿ ಬಿಗಿನಿಂಗ್ನಲ್ಲಿ ಏನು ಮಾಡ್ತಾ ಇದ್ದಾನೆ ಇರಲಿ ಅಂತ. ಆ ಕೆಮಿಸ್ಟ್ರಿ ಇದೆಯಲ್ಲ, ಎರಡೂ ಸೇರಿ ಸಾಹಿತ್ಯ ರಂಗ, ಚಿತ್ರರಂಗ ಸೊ ಮಾಡಿದಾನೆ. ನಮ್ಮ ಮಂಜಣ್ಣವರು ಅಸೆಸ್ ಮಾಡಿದ್ದಾರೆ ಈಗ ಅವರು, ಯಾಕಂದ್ರೆ ಅವ್ರು ಆ ಫೀಲ್ಡಲ್ಲಿ ಇದ್ದಾರೆ. ಬೇಸಿಕಲಿ ನಾನು ಅಸಿಸ್ಟೆಂಟ್ ಕಮಿಷನರ, ನಾನು ಅಡ್ವೊಕೇಟ್, ನಾನು ಆರ್ಬಿಟ್ರೇಟರ್. ನನಗೆ ಇದ್ರ ಗಂಧ ಗೊತ್ತಿಲ್ಲ ಇದ್ರ ಒಳಗಡೆ, ಬಟ್ ಓದಿದ್ದೀನಿ ತುಂಬ. ಐದು ಲಕ್ಷ ರೂಪಾಯಿ ಪುಸ್ತಕ ನನ್ನ ಹತ್ರ ಇದೆ ಲಿಟ್ರೇಚರ್. ಆ ಥರ ನಮಗೆ ಇವತ್ತು ದಿನ ಹಂಪನ ಏನಿದ್ದಾರೆ ನಮ್ಮ ಅವ್ರ ಗುರುಗಳು ನಮ್ಗವರು ಕನ್ನಡದಲ್ಲಿ ಮಾಡಿದಾನೆ, ಒಳ್ಳೇದಾಗಲಿ, ಸಕ್ಸಸ್ ಆಗಲಿ, ಅರ್ಥ ಆಯ್ತಾ? ಎಲ್ಲರೂ ಐದನೇ ತಾರೀಕು ನೋಡೋಣ, ನೋಡ್ಬಿಟ್ಟು ಎಲ್ಲ ಅಸೆಸ್ ಮಾಡಿ ಆ ರಿವ್ಯೂ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ ತಿಳ್ಕೊಳ್ಳಿ. Good luck to him.
Thank you sir, thank you sir. ಒಂದೇ ಒಂದ್ ಸೆಕೆಂಡ್, ನಿಮ್ಗೆ ಸಿನಿಮಾ ಟೀಮ್ ಪರವಾಗಿ ಒಂದು ಕೃತಜ್ಞತೆ ಕಾಣಿಕೆ ಇದೆ ಸರ್. ತಗೊಂಡ್ ಬನ್ನಿ, ತಗೊಂಡ್ ಬನ್ನಿ ಮಂಜು ಸರ್.